ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ ನನ್ನ ವಿಡಿಯೋ ನೋಡ್ತಾ ಇರೋ ಎಲ್ಲರಿಗೂ ಕೂಡ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು. ಇವತ್ತು ಶುಕ್ರವಾರ ದಿವಸ. ಇವತ್ತು ಎಲ್ಲರೂ ಸಾಮಾನ್ಯವಾಗಿ ದೇವ್ರ ಮನೆಯಲ್ಲಿ ಪೂಜೆಗಳನ್ನು ಮಾಡ್ತಾರೆ. ಆದರೆ ಚರಿಗೆಯನ್ನು ಚರಿಗೆ ಕಳಶನ ಇಟ್ಟು ಪೂಜೆ ಮಾಡ್ತಿರ್ತಾರೆ. ಅದು ಕಳಶನ ನಾವು ಯಾವ ರೀತಿಯಾಗಿ ನಾವು ಇಡಬೇಕು ಅನ್ನೋದನ್ನು ನಾನು ಇವತ್ತು ಹೇಳ್ಕೊಡ್ತಾ ಇದ್ದೀನಿ. ನಾನು ಮನೆಯಲ್ಲಿ ಯಾವ ರೀತಿಯಾಗಿ ಮಾಡ್ತೀನೋ ಅದೇ ರೀತಿಯಾಗಿ ನಾನು ಹೇಳ್ಕೊಡ್ತಾ ಇದ್ದೀನಿ. ದಯವಿಟ್ಟು ನನ್ನ ವಿಡಿಯೋ ನೋಡೋರು ಮಧ್ಯದಲ್ಲಿ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡ್ಕೊಳ್ಳಿ. ಎಲ್ಲೂ ಕೂಡ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಪೂರ್ತಿಯಾಗಿ ವಿಡಿಯೋ ನೋಡಿ, ನಿಮ್ಗೆ ಅರ್ಥ ಆಗುತ್ತೆ. ಮಧ್ಯದಲ್ಲಿ ಬಿಟ್ಟಾಗ ಏನೋ ಒಂದು ಅರ್ಥ ಆಗೋದಿಲ್ಲ, ಅದಕ್ಕಾಗಿ ಪೂರ್ತಿಯಾಗಿ ವಿಡಿಯೋ ನೋಡಿ ತಿಳ್ಕೊಳ್ಳಿ. ಸಾಮಾನ್ಯವಾಗಿ ಪೂಜೆ ಮಾಡಬೇಕಾದ್ರೆ ನಾವು ಎಲ್ಲರ ಮನೆಯಲ್ಲೂ ಒಂದು ಕಳಶ ಸ್ಥಾಪನೆ ಅಂತೂ ಇದ್ದೇ ಇರುತ್ತೆ. ಕೆಲವೊಬ್ಬರು ಏನಾದರೂ ಒಂದು ಸತ್ಯನಾರಾಯಣ ಪೂಜೆ ಮಾಡುವಾಗ ಅಥವಾ ವರಮಹಾಲಕ್ಷ್ಮಿ ಪೂಜೆ ಮಾಡುವಾಗ, ಲಕ್ಷ್ಮೀ ಪೂಜೆ ಮಾಡುವಾಗ ಆವಾಗ ಅದು ಚರಿಗೆನ ಮೇಲೆ ಕಾಯಿ ಇಟ್ಟು ಕಳಶನ ಪ್ರತಿಷ್ಠಾಪನೆ ಮಾಡಿ ಮಾಡ್ತಾರೆ. ಆದರೆ ನಾವೇನು ಮಾಡಿಬಿಡ್ತೀವಿ ಅಂದರೆ ನಾವು ಡೈಲಿ ಇಡ್ತೀವಿ. ಯಾವ ಥರ ಇಡ್ತೀವಿ ಅಂದರೆ ಮೊದಲಿಗೆ ಒಂದು ಪ್ಲೇಟನ್ನು ತೊಗೊಳ್ತೀವಿ. ಆ ಪ್ಲೇಟಲ್ಲಿ ಅಂದರೆ ನೀವು ಅದಕ್ಕೆ ತಾಮ್ರ ಪ್ಲೇಟೇ ಬೇಕು, ತಾಮ್ರ ಪ್ಲೇಟ್ ಇಲ್ಲ ಅನ್ನೋರು ಸ್ಟೀಲಿನ ಪ್ಲೇಟ್ ಆದರೂ ತೊಗೋಬೋದು, ಹಿತ್ತಾಳೆ ಪ್ಲೇಟ್ ಆದರೂ ತೊಗೋಬೋದು. ಸದ್ಯಕ್ಕೆ ನಮ್ಮ ಹತ್ರ ಇಲ್ಲ ತಾಮ್ರ ಪ್ಲೇಟೇ ಇಲ್ಲ ಅನ್ನೋರು ಸ್ಟೀಲಿನ ಪ್ಲೇಟನ್ನು ಮಾಡಿಕೊಂಡು ಅದರೊಳಗೆ ಇಟ್ಕೊಂಡು ನಿಮ್ಗೆ ಅನುಕೂಲ ಆದಾಗ ನೀವು ತಾಮ್ರ ಪ್ಲೇಟನ್ನು ತಂದಿಡೋದು ಒಳ್ಳೆಯದು. ತಾಮ್ರ ಪ್ಲೇಟು, ಆ ಪ್ಲೇಟಲ್ಲಿ ಸ್ವಲ್ಪ ಅಕ್ಷತೆನ ಹಾಕಬೇಕು. ಅಕ್ಷತೆನ ಹಾಕಿಬಿಟ್ಟು ಒಂದು ತಾಮ್ರ ತಂಬಿಗೆ ಅಂತಿರೋ ಚರಿಗೆ ಅಂತಿರೋ ನಾವು ಚರಿಗೆ ಅಂತೀವಿ, ತಾಮ್ರ ಚರಿಗೆಯನ್ನು ತಗೊಂಡು ಅದ್ರ ಒಳಗೆ ನೀರನ್ನು ತುಂಬ್ಕೋಬೇಕು. ನೀರನ್ನು ತುಂಬಿಕೊಂಡು ಆ ಚರಿಗೆ ಒಳಗೆ ಒಂದು ರೂಪಾಯಿ ಕಾಯಿನ್ ಇಲ್ಲ ಐದು ರೂಪಾಯಿ ಕಾಯಿನ್ ಯಾವುದಾದ್ರೂ ಒಂದು ಕಾಯಿನನ್ನು ಹಾಕಿಬಿಟ್ಟು ಅರಿಶಿನ, ಕುಂಕುಮ ಮತ್ತು ಅಕ್ಷತೆನ ಹಾಕಿ ಒಂದು ಹೂವನ್ನು ಹಾಕಿ, ಬೇಕಂದರೆ ಅಡಿಕೆನೂ ಹಾಕ್ಬೋದು. ಹಾಕಿ ಆ ಅಕ್ಷತೆ ಹಾಕ್ಕೊಂಡಿರ್ತೀವಲ್ಲ ಆ ಪ್ಲೇಟಲ್ಲಿ ಇಟ್ಬಿಟ್ಟು ಮಧ್ಯದಲ್ಲಿ ಇಟ್ಬಿಟ್ಟು ಆ ಚರಿಗೆಗೆ ಐದು ಎಲೆಗಳನ್ನು, ವೀಳ್ಯದೆಲೆಗಳನ್ನು ಏರಿಸ್ಬೇಕು. ವೀಳ್ಯದೆಲೆ ತರಲಿಲ್ವಾ, ನೆನಪಾಗ್ಲಿಲ್ವಾ, ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ಮನೆ ಮುಂದೆ ಎಕ್ಕದ ಗಿಡ ಅಂತೂ ಎಲ್ಲರ ಮನೆ ಮುಂದೆನೂ ಬೆಳೆದಿರುತ್ತೆ. ಎಕ್ಕದ ಗಿಡ ಎಲ್ಲ ಪೂಜೆಗಳಿಗೂ ಶ್ರೇಷ್ಠವಾದದ್ದು. ಹಾಗಾಗಿ ಎಕ್ಕದ ಎಲೆಗಳನ್ನು ಎರಡು ಎಲೆಗಳನ್ನು ಅಥವಾ ಐದು ಎಲೆಗಳನ್ನು ಕಿತ್ಕೊಂಬಂದು ಅವನ್ನ ತೊಳೆದ್ಬಿಟ್ಟು ಚರಿಗೆ ಸುತ್ತ ಇದನ್ನು ಇಟ್ಬಿಟ್ಟು ಮಧ್ಯದಲ್ಲಿ ತುಂಬಿದ ಕಾಯಿ, ಸುಲಿದೇ ಇರುವಂಥ ಕಾಯಿಗಳನ್ನು ಒಂದು ಮಧ್ಯದಲ್ಲಿ ಇಟ್ಬಿಟ್ಟು ಅದಕ್ಕೆ ಬೇಕಿದ್ರೆ ನೀವು ಹಾರ, ದಂಡಿ, ಮುತ್ತಿನ ದಂಡಿ ಏನಿರುತ್ತ ಅದನ್ನು ನೀವು ಹಾಕೋಬೋದು. ಇಷ್ಟು ಇಟ್ಟಾಗ ಕಳಶ ಸ್ಥಾಪನೆ ಅನ್ನೋದು ಅಲ್ಲಿ ಆಗುತ್ತೆ. ನಾವು ಈ ಕಳಶ ಸ್ಥಾಪನೆ ಮಾಡಿದ ಮೇಲೆ ನಾವು ಶುಕ್ರವಾರ ಶುಕ್ರವಾರ ಪ್ರತಿ ಶುಕ್ರವಾರನೂ ಮಾಡ್ತೀವಿ. ಆದರೆ ಹುಣ್ಣಿಮೆ ದಿವಸ ಮಾತ್ರ ನಾವು ಅದೇ ಚ ಕಾಯಿನ ನಾವು ಕಂಟಿನ್ಯೂ ಇಡ್ತೀವಿ. ಆದರೆ ಹುಣ್ಣಿಮೆ ದಿವಸ ಏನು ಮಾಡಿಬಿಡ್ತೀವಿ ಅಂದ್ರೆ ಆ ಕಾಯಿನ ತೆಗೆದು ಬೇರೆ ಒಂದು ಹೊಸ ಕಾಯಿನ ಇಟ್ಬಿಟ್ಟು ಮೊದಲು ಇಟ್ಟಿರೋ ಕಾಯಿಗಳನ್ನು ಕಾಯಿನ ಒಡೆದು ಇಡ್ತೀವಿ ನಾವು. ಹುಣ್ಣಿಮೆ ಮಾತ್ರ ಹೊಸ ಕಾಯಿಗಳನ್ನು ತಂದು ಏರಿಸ್ತೀವಿ. ಡೈಲಿ ನಾವೇನು ಮಾಡಿಬಿಡ್ತೀವಿ, ಅದೇ ಕಾಯಿನ ಪೂಜೆ ಮಾಡುತ್ತಾ ಹೋಗ್ತೀವಿ. ಅದು ಏನು ಕಲಶವನ್ನು ಸ್ಥಾಪನೆ ಮಾಡಿರ್ತೀವಿ ಅದನ್ನು ಅದೇ ಅದೇ ರೀತಿಯಲ್ಲಿ ಇಟ್ಬಿಟ್ಟು ಪೂಜೆ ಮಾಡ್ಕೋತಾ ಹೋಗ್ತೀವಿ. ಡೈಲಿ ಶುಕ್ರವಾರ ಏನು ಮಾಡಿಬಿಡ್ತೀವಿ, ನೀರೆಲ್ಲ ತೆಗೆದ್ಬಿಟ್ಟು ಸಾಮಾನೆಲ್ಲ ತೊಳೆದು ಮತ್ತೆ ಹೊಸ ಅಕ್ಕಿಗಳನ್ನು ತೊಗೊಂಡು ಮತ್ತೆ ನೀರು ತುಂಬಿ ಮತ್ತೆ ಕಾಯಿನ್ ಹಾಕಿ ಅಕ್ಷತೆ ಹಾಕಿ ಮತ್ತೆ ಬೇರೆ ಎಲೆಗಳನ್ನು ಇಟ್ಟು ಮತ್ತೆ ಅದೇ ಕಾಯಿನ ಇಟ್ಟು ಪೂಜೆ ಮಾಡ್ಕೋತಾ ಹೋಗ್ತೀವಿ. ಮತ್ತು ನೀವು ಏರ್ಸಿರ್ತೀರಲ್ಲ, ನೀವು ದಿನ ನಾವು ಈ ರೀತಿ ಇಡಲ್ಲಪ್ಪ, ಶುಕ್ರವಾರ ಒಂದೇ ದಿನ ಇಡ್ತೀವಿ, ತೆಗೆದ್ಬಿಡ್ತೀವಿ, ಮತ್ತು ಶುಕ್ರವಾರ ಇರಿಸ್ತೀವಿ ಅನ್ನೋರು ಶುಕ್ರವಾರ ಬೆಳಗ್ಗೆ ಏನು ಪೂಜೆ ಮಾಡಿರ್ತೀರಿ ಮತ್ತು ಅದನ್ನು ಸಾಯಂಕಾಲ ತೆಗಿಯಕ್ಕೆ ಹೋಗಬೇಡಿ. ಶುಕ್ರವಾರ ದಿವಸ ಯಾವತ್ತಿಗೂ ಕಳಶವನ್ನು ತೆಗಿಬಾರ್ದು. ಈ ಕಳಶ ಅಂತ ಅಲ್ಲ, ಆರತಿ ತಾಟು ಬೆಳಗ್ತಿರಲ್ಲ ಆ ಕಳಶ, ಅದು ಕೂಡ ನಾವು ಏನು ಎಲೆ ಇಟ್ಟು ಕಳಶ ಚೊಂಬುನಲ್ಲಿ ತುಂಬಿರ್ತೀವಿ ಕಳಶ ದೀಪ, ಅದು ಕೂಡ ಕೂಡ ಬೆಳಗ್ಗೆ ಮಾಡಿ ಸಾಯಂಕಾಲ ಶುಕ್ರವಾರ, ಮಂಗಳವಾರ, ಹುಣ್ಣಿಮೆ ಯಾವತ್ತಿಗೂ ತೆಗಿಯಕ್ಕೆ ಹೋಗಬೇಡಿ. ಮರುದಿನ ನೀವು ತೆಗೆದು ಸ್ವಚ್ಛ ಮಾಡಿಕೊಂಡು ಇಟ್ಕೊಳ್ರಿ. ಆದರೆ ಅವತ್ತಿನ ದಿನ ಮಾತ್ರ ತೆಗಿಯಕ್ಕೆ ಹೋಗಬೇಡಿ, ಅದು ಒಳ್ಳೆಯದಲ್ಲ. ಸಾಯಂಕಾಲ ನೀವು ಮಾಡಿದ್ದು ಶುಕ್ರವಾರ ಮಾಡ್ತೀರಾ, ಸಾಯಂಕಾಲ ತೆಗಿಬೇಕು ಅನ್ಕೊತೀರಾ, ತೆಗಿಬೇಡಿ, ಬಿಟ್ಬಿಡಿ. ಅದು ಹೆಂಗಿರುತ್ತೆ ಹಾಗೆ ಪೂಜೆ ಮಾಡಿ ಮತ್ತೆ ದೀಪ ಹಚ್ಚಿ ಊದಿನ ಕಡ್ಡಿ ಬೆಳಗಿ ಅಷ್ಟೇ ಇಡ್ರಿ. ನೆಕ್ಸ್ಟ್ ಡೇ ಶನಿವಾರ, ಶನಿವಾರ ಏನು ಮಾಡಿದ್ರಿ, ಆ ಕಾಯಿನ ತೆಗೆದು ನೀವು ಒಂದು ಮೂಲೆಯಲ್ಲಿ ದೇವ್ರ ದೇವ್ರ ಜಾಗಲಿ ಮೂಲೆಯಲ್ಲಿ ಇಟ್ಕೊಂಡು ಪೂಜೆ ಮಾಡಿರಿ. ಆ ಎಲೆಗಳನ್ನು ತೆಗೆದ್ಬಿಡಿ, ನೀರನ್ನು ಗಿಡದ ಕಡೆ ಹಾಕಿಬಿಡಿ, ಅಕ್ಷತನ ನಾವು ಅಡುಗೆ ಮಾಡೋದಕ್ಕೆ ಉಪಯೋಗಿಸ್ಕೊಂಬಿಡಿ, ಇಷ್ಟೇ. ಇಲ್ಲ ನಾವು ಹಂಗೆ ಕಂಟಿನ್ಯೂ ಮಾಡ್ತೀನಿ ಅನ್ನೋರಿದ್ದರೆ ಕಂಟಿನ್ಯೂ ಆಗಿ ಮಾಡ್ಬೋದು, ನಾವಂತೂ ಕಂಟಿನ್ಯೂ ಆಗಿ ಮಾಡ್ತೀವಿ. ಈ ರೀತಿ ಮಾಡೋದ್ರಿಂದ ಮನೆಗೆ ಒಂಥರ ಏನೋ ಒಳ್ಳೆಯದು. ಅದಕ್ಕೋಸ್ಕರ ಯಾರ್ಯಾರು ಮಾಡಿಲ್ಲ ಅವರೆಲ್ಲರೂ ಮಾಡಲಿ ಅಂತ ನಾನು ಹೇಳ್ತಾ ಇದ್ದೀನಿ. ಪೂಜೆ ಪುನಸ್ಕಾರಗಳು ಮನೆಯಲ್ಲಿ ತುಂಬಿ ತುಳುಕ್ತಾ ಇದ್ದರೆ ಮನೆಯಲ್ಲಿ ಸಿರಿ ಧಾನ್ಯ ಸಂಪತ್ತು ಕೂಡ ಹಾಗೆ ತುಂಬಿ ತುಳುಕುತ್ತೆ. ನಾವೆಷ್ಟು ದೇವರನ್ನ ನೆನೆದು ಪೂಜೆಗಳನ್ನು ಮಾಡ್ತೀವೋ ಅಷ್ಟು ದೇವರು ನಮ್ಮನ್ನು ಚೆನ್ನಾಗಿಟ್ಟಿರ್ತಾರೆ. ನಿತ್ಯ ಮನೆ ಮುಂದೆ ರಂಗೋಲಿ ಹಾಕಿ ತುಳಸಿ ಪೂಜೆ ಮಾಡಿ, ದೇವ್ರ ಮನೆಯಲ್ಲಿ ದೀಪ ಹಚ್ಚಿ ಪೂಜೆ ಮಾಡಿ, ಗಂ ದಿನಾಗಲೂ ಗಂಟೆನಾದ ಮನೆಯಲ್ಲಿ ಕೇಳಿಸ್ತಾ ಇರಬೇಕು. ಹಾಗೆ ದಿನಾಲೂ ಲೋಬಾನನ್ನು ಹಾಕಲೇಬೇಕು. ದಿನ ಲೋಬಾನ ಹಾಕೋದ್ರಿಂದ ಮನೆಯಲ್ಲಿರೋ ಕೆಟ್ಟ ಕೆಟ್ಟ ಏನು ಯೋಚನೆಗಳು ಇರ್ತಾವ ಹೊರಟೋಗುತ್ತೆ. ಆದರೆ ಕರ್ಪೂರ ಮಾತ್ರ ಬೆಳಗಲೇಬೇಕು. ಕರ್ಪೂರದ ಆರತಿ ಮಾಡೋದ್ರಿಂದ ಮನೇಲಿ ಏನಾದರೂ ಕೆಟ್ಟದಿದ್ದರೆ ದೈವ ಹೊರಟೋಗುತ್ತೆ. ಅದನ್ನು ಮಾತ್ರ ತಿಳ್ಕೊಳ್ಳಿ, ಎಚ್ಚರವಾಗಿಟ್ಕೊಳ್ರಿ. ದಿನ ನೀವು ಕರ್ಪೂರ ಬೆಳಗಿದ್ರೂ ಚಿಂತೆ ಇಲ್ಲ, ವಾರಕ್ಕೊಂದಿನ ಬೆಳಗಿದ್ರು ಚೆನ್ನಾಗಿ, ಆದ್ರೆ ದಿನ ಬೆಳಗಿದ್ರಂತೂ ಉತ್ತಮ. ಯಾಕಂದ್ರೆ ಮನೇಲಿ ಏನು ಕೆಟ್ಟದಿರುತ್ತೆ ಅದೆಲ್ಲ ಹೊರಟೋಗುತ್ತೆ. ಹಾಗಾಗಿ ನಿಮ್ಗೆ ಸಾಧ್ಯವಾದರೆ ದಿನ ಒಂದು ಕರ್ಪೂರನ ದೇವರಿಗೆ ಬೆಳಗ್ರಿ. ಕರ್ಪೂರದಿಂದ ಇಡೀ ದುಷ್ಟಶಕ್ತಿ ಏನೇನಿರುತ್ತೆ ಎಲ್ಲ ಹೊರಟೋಗುತ್ತೆ.
ನಮಗೆಲ್ಲ ಒಳ್ಳೆಯದಾಗುತ್ತೆ. ನಾವು ನಮ್ಮ ಮನೇಲಿ ಯಾವ ರೀತಿಯಾಗಿ ಕಲಶ ಸ್ಥಾಪನೆ ಮಾಡೀವಿ, ಯಾವ ರೀತಿ ಪೂಜೆ ಮಾಡೀವಿ ಅನ್ನೋದನ್ನು ನಾನು ತೋರಿಸ್ತೀನಿ. ಈಗಾಗಲೇ ನಾನು ಬೆಳಗ್ಗೆನೇ ಪೂಜೆ ಮುಗಿಸ್ಕೊಂಡಿದ್ದೀವಿ. ಈಗ ಟೈಮ್ ಬಂದುಬಿಟ್ಟು ಹತ್ತು ಗಂಟೆ. ನಮ್ದಾಗಲೇ ಬೆಳಗ್ಗೆನೇ ಪೂಜೆ ಆಗೋಗಿದೆ. ನಾವು ಸ್ವಲ್ಪ ಬೇಗನೆ ಪೂಜೆ ಮಾಡ್ತೀವಿ. ನಾನು ತೋರಿಸ್ತೀನಿ ಬನ್ನಿ ಯಾವ ರೀತಿ ಮಾಡೋದು ಅಂತ. ನೋಡಿರಿ, ನಾನು ಈ ರೀತಿಯಾಗಿ ಒಂದು ತಟ್ಟೆನ ಇಟ್ಕೊಂಡು ಅದರೊಳಗೆ ಅಕ್ಷತೆನ ಹಾಕ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಇದು ತಾಮ್ರ ತಟ್ಟೆ, ಇದರಲ್ಲಿ ಅಕ್ಷತೆ ಹಾಕ್ಕೊಂಡಿದ್ದೀನಿ. ಇದು ತಾಮ್ರ ಚರಿಗೆ, ಇದ್ರ ತುಂಬ ನೀರನ್ನು ತುಂಬಿಕೊಂಡಿದ್ದೀನಿ. ಮತ್ತು ಒಂದು ಕಾಯಿನು, ಹೂವು, ಅಕ್ಷತೆ, ಅರಿಶಿನ, ಕುಂಕುಮ ಎಲ್ಲ ಹಾಕ್ಕೊಂಡಿದ್ದೀನಿ. ನನಗೆ ಎಲೆ ಇದ್ದಿದ್ದಿಲ್ಲ, ತಕ್ಷಣಕ್ಕೆ ನಾನು ಎಕ್ಕದ ಎಲೆ ತಂದು ಏರ್ಸ್ಕೊಂಡಿದ್ದೀನಿ. ಒಂದು ತುಂಬಿದ ಕಾಯಿನ ಇಟ್ಕೊಂಡಿದ್ದೀನಿ. ನಾವಿದು ಅರ್ಶಿಣ ಕೊಂಬನ್ನು ಕೂಡ ಹಾಕಿದ್ದೀವಿ. ಯಾಕಂದರೆ ವರಮಹಾಲಕ್ಷ್ಮಿ ಪೂಜೆಯಲ್ಲಿ ನಾವು ಹಾಕಿರ್ತೀವಲ್ಲ, ಅದನ್ನು ತೆಗೆದು ಬೇರೆ ಕಡೆ ಹಾಕೋದು ಯಾಕೆ ಅಂತ ನಾವು ಇಲ್ಲಿ ಹಾಕಿರ್ತೀವಿ. ಇದೇನಾದರೂ ಭಿನ್ನ ಆಗಿತ್ತು ಅಂದರೆ ನಾವು ನೀ ಹರಿಯೋ ನೀರಲ್ಲಿ ಬಿಡ್ತೀವಿ. ಅಲ್ಲಿವರೆಗೂ ನಾವು ಇದನ್ನು ದೇವರಿಗೆ ಹಾಕ್ತೀವಿ. ಮತ್ತಿದು ಮುತ್ತಿನ ದಂಡೆ. ನಾನು ಡೈಲಿ ಈ ಮುತ್ತಿನ ದಂಡೆನ ಕಳಶಕ್ಕೆ ಹಾಕ್ತೀನಿ. ನಾನೇ ಎಣ್ದಿದ್ದಿದ್ದೆಲ್ಲ ಮುತ್ತಿನ ದಂಡಿ, ಮುತ್ತಿನ ತೆನೆ ಇವೆಲ್ಲ ನಾನು ರೆಡಿ ಮಾಡ್ತೀನಿ ಮನೆಯಲ್ಲಿ. ಇದೊಂದು ಹಾರ ಹಾಕಿದ್ದೀನಿ. ಮತ್ತು ಲಿಂಬೆಹಣ್ಣು ಕೂಡ ಇಟ್ಕೊಂಡಿದ್ದೆ ನಾನು. ಈ ಕಡೆ ಒಂದು ಇಟ್ಕೊಂಡಿದ್ದೆ, ಈ ಕಡೆ ಒಂದು ಇಟ್ಕೊಂಡಿನಿ. ಈ ಕಡೆದು ತೆಗೆದ್ಬಿಟ್ಟು ಅಂಗಡಿ ಡಬ್ಬದಲ್ಲಿ ಹಾಕಿದ್ದೀನಿ. ಈಗಿದು ನಮ್ಮ ಮನೆಯವ್ರು ಹೊರಗಡೆ ಹೋದರೆ ನಾನು ಕೊಟ್ಟು ಕಳಿಸ್ತೀನಿ. ಈ ರೀತಿ ಮಾಡ್ತೀನಿ ನಾನು. ಈಗ ಒಂದು ಶುಭ ಆಗಲಿ ಅಂತೇಳಿ ಈ ರೀತಿ ಲಿಂಬೆಹಣ್ಣನ್ನು ಪೂಜೆ ಮಾಡ್ತೀನಿ. ದೀಪ ಶಾಂತಿ ಆಗಿದೆ. ನಾನು ಬೆಳಗ್ಗೆನೇ ಮಾಡಿದ್ದು ಅಲ್ವಾ ಪೂಜೆ, ಅದಕ್ಕೋಸ್ಕರ ದೀಪ ಶಾಂತಿ ಆಗಿದೆ. ಮತ್ತು ಈಗ ಹಚ್ಚಿದ್ರೆ ಮತ್ತೆ ನಾನು ಸಾಯಂಕಾಲ ಹಚ್ಚಬೇಕು, ಮೂರು ಸಲ ಆಗುತ್ತೆ. ಹಾಗಾಗಿ ನಾನು ಹಚ್ಚಕ್ಕೆ ಹೋಗಿಲ್ಲ ಇವಾಗ. ನೋಡಿ, ಕರ್ಪೂರನೂ ಬೆಳಗಿದ್ದೀನಿ ನಾನು. ದಿನ ಬೆಳಿಗ್ಗೆ ಕರ್ಪೂರನ ಹಾಕ್ತೀನಿ. ಮತ್ತು ಇದರಲ್ಲಿ ಇದರಲ್ಲಿ ಪರಾಣಿ ಅಂತಾರೆ, ಅದು ಪರಾಣಿ ಒಳಗೆ ನಾನು ಲೋಬಾಣನೂ ಹಾಕ್ಕೊಳ್ತೀನಿ. ನಮ್ಮನೆ ದೇವ್ರ ಮನೇಲಿ ಎರಡೇ ಫೋಟೋ, ಒಂದು ಯಾದಗಿರಿ ಮಲ್ಲಯ್ಯ, ಇನ್ನೊಂದು ತಾಯಿ ಬನಶಂಕರಿ ಫೋಟೋ, ಮತ್ತು ಮೇಲ್ಗಡೆ ಒಂದು ಲಕ್ಷ್ಮೀ ಫೋಟೋನ ಹಾಕಿದ್ದೀನಿ. ಇದು ದೀಪಾವಳಿ ಹಬ್ಬದಲ್ಲಿ ಈರಣ್ಣನ ಮಾಡುವಾಗ ತೊಟ್ಟಿಲು ಅಂತಾರೆ, ತೊಂಡ್ಲ ಅಂತಾರೆ, ಆ ರೀತಿ ರೆಡಿ ಆಗೋದಿದು. ನಂಗೆ ಮೇಲ್ಗಡೆ ಹಾಕೋಕೆ ಜಾಗ ಇಲ್ಲದೆ ಇಲ್ಲಿ ಹಾಕಿದ್ದೀನಿ. ಇಲ್ಲಿ ನೋಡ್ರಿ, ನಾನು ದೇ ದೇವ್ರ ಮನೆಗೆ ಏನೇನು ಬೇಕು, ಸಕ್ಕರೆ, ಎಣ್ಣೆ, ಕರ್ಪೂರ, ಬತ್ತಿ ಮತ್ತು ತುಪ್ಪ ಎಲ್ಲದನ್ನು ನಾನು ಸಪ್ರೇಟಾಗಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಯಾಕಂದ್ರೆ ದೇವ್ರ ಮನೆಗೆ ದೇವ್ರಿಗೆ ಉಪಯೋಗಿಸೋದೆಲ್ಲ ಸ್ವಲ್ಪ ಮಡಿಯಿಂದ ಇರಬೇಕು. ಅದಕ್ಕೋಸ್ಕರ ನಾನು ಈ ರೀತಿ ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ನೀವು ಕೂಡ ಸಪ್ರೇಟಾಗಿ ಇಟ್ಕೊಳ್ಳಿ. ದಿನನಿತ್ಯ ಬಳಸುವಂಥ ಸಕ್ಕರೆ ಪದಾರ್ಥಗಳನ್ನು ನೈವೇದ್ಯ ಮಾಡೋದು ಅಷ್ಟೊಂದು ಸರಿಯಲ್ಲ.
ನೋಡಿದ್ರಲ್ಲ ನಮ್ಮ ಪುಟ್ಟ ದೇವ್ರ ಮನೆ ಹೇಗಿದೆ ಅಂತ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿರಿ. ಎಲ್ಲ ನಾನು ಪೂಜೆ ಮಾಡಿದ ರೀತಿ ಹೇಗಿತ್ತು ಅಂತ ನಾವು ದಿನಾಲೂ ಹೀಗೆ ಮಾಡ್ತೀವಿ. ನಾವು ಪೂಜೆ ಮಾಡೋದ್ರಲ್ಲಿ ಏನಾದರೂ ನಿಮ್ಗೆ ದೇವ್ರ ಮನೆಯಲ್ಲಿ ತಪ್ಪು ಅಂತ ಕಾಣಿಸಿದರೆ ದಯವಿಟ್ಟು ಕಮೆಂಟ್ ಒಳಗೆ ತಿಳಿಸಿ, ನಾನು ಅದನ್ನು ಸರಿ ಮಾಡ್ಕೋತೀನಿ. ನಾನು ಮಾಡಿದ್ದು ನಿಮ್ಗೆ ಸರಿ ಅನ್ಸಿದ್ರೆ ದಯವಿಟ್ಟು ನೀವು ಕೂಡ ಈ ರೀತಿ ಅಳವಡಿಸ್ಕೊಳ್ರಿ ನಿಮ್ಮ ಲೈಫಲ್ಲೂ ಕೂಡ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ನಾನು ವಿಡಿಯೋ ಯಾರ್ಯಾರು ನೋಡ್ತಾ ಇದ್ದೀರಿ ಎಲ್ಲರೂ ಪೂರ್ತಿಯಾಗಿ ವಿಡಿಯೋ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಕೊಟ್ಟು ನನಗೆ ಪ್ರೋತ್ಸಾಹಿಸಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಇದುವರೆಗೂ ನನಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿದ್ದೀರಿ, ನನ್ನ ವಿಡಿಯೋ ಯಾರ್ಯಾರು ನೋಡ್ತಾ ಇದ್ದೀರಿ, ಅವರೆಲ್ಲರಿಗೂ ಕೂಡ ನನ್ನ ಕಡೆಯಿಂದ ಹೃತ್ಪೂರ್ವಕ ವಂದಗಳನ್ನು ವಂದನೆಗಳನ್ನು ನಾನು ಅರ್ಪಿಸ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ರೀ. ಅಲ್ಲಿವರೆಗೂ ನಮಸ್ಕಾರ.